ಇದನ್ನೆಲ್ಲ ನೋಡ್ತಾ ಬೆಳೀತಾ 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 ಡಾಕ್ಟರ್ ಹೇಗಾದೆ ನನಗ್ ಗೊತ್ತಿಲ್ಲ. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಊಟ ಸರಿಯಾಗಿ ಲಿಕ್ವಿಡ್ಸ್ ಮಾತ್ರ ತಗೊಳ್ಳುವಂತಹ ಸ್ಥಿತಿನಲ್ಲಿ ಇರ್ತಾರೆ. ಯಾಕೆಂದ್ರೆ ಇಲ್ಲಿ ಬಾಯಿ ಅವರಿಗೆ ಸ್ಟಾಪ್ ಆಗಿರುತ್ತೆ, ವಾತ ಜಾಸ್ತಿ ಇರಬಹುದು ಅಥವಾ ಕಫ ಜಾಸ್ತಿ ಇರಬಹುದು. ತಿರೋದ ತ್ರಿದೋಷವನ್ನ ಅನುಸರಿಸಿ ಆ ರೋಗಕ್ಕೆ ಉಪಚಾರವನ್ನ ನಾವು ಮಾಡಬೇಕಾಗತ್ತೆ. ನಮ್ಮ ವಿಶ್ವದಲ್ಲಿ ಉನ್ನತವಾದಂತಹ ಶುದ್ಧವಾದಂತಹ ಗಾಳಿಯನ್ನ ಕೊಡುವಂತಹ ತಾಣ ಅಂತ ನಮ್ಮ ಸರ್ಕಾರ ಈಗಾಗಲೇ ಗುರುತಿಸಿದೆ. ನಮ್ಮ ಆಯುರ್ವೇದ ಪ್ರಕಾರ, ಶಾಸ್ತ್ರದ ಉಲ್ಲೇಖದ ಪ್ರಕಾರ, ಸೊ ಓಡೋಗಿ ನಮ್ಮ ತಾತ ಏನ್ ಮಾಡ್ತಿದ್ದ, ನಮ್ಮ ಅಜ್ಜಿ ಏನ್ ಮಾಡ್ತಿದ್ದ.
ಈಗ ಈಗ ಆಧುನಿಕ ಇದಂತ ನೋಡಕ್ ಹೋದಾಗ ಸ್ಕ್ಯಾನಿಂಗ್ ಇರುತ್ತೆ. ಆಯುರ್ವೇದದಲ್ಲಿ ಹೇಗೆ ಕಂಡುಹಿಡಿತೀರಿ ಅಥವಾ ಆಯುರ್ವೇದದಲ್ಲಿ ಚಿಕಿತ್ಸೆ ಯಾವ ರೀತಿ?
ಒಳ್ಳೆ ಪ್ರಶ್ನೆ. ನೋಡಿ, ನಮ್ಮ ಋಷಿಮುನಿಗಳು ಸನಾತನವಾಗಿ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂತ ಇಲ್ಲಿ ತನಕ ಆಯುರ್ವೇದದಲ್ಲಿ ಮೂಲವಾಗಿ ನಾಡಿ ಶೋಧ ಅಂತ ಹೇಳ್ತೀವಿ, ನಾಡಿ ಪರೀಕ್ಷೆ ಅಂತ ಹೇಳ್ತೀವಿ.
ಹ್ಮ್
ಇತ್ತೀಚೆಗೆ ವಿಕೃತ ವಿಜ್ಞಾನ ಬಂದಿದೆ. ಸೊ ಇದಕ್ಕೆ ಮುಂಚಿತವಾಗಿ ಸ್ಕ್ಯಾನಿಂಗ್ ಇರ್ಲಿಲ್ಲ, ಬ್ಲಡ್ ತಪಾಸಣೆ ಇನ್ನೊಂದು ಮತ್ತೊಂದು ಏನೇನೂ ಇರ್ಲಿಲ್ಲ.
ಹ್ಮ್ ಹ್ಮ್
ಕೇವಲ ತ್ರಿದೋಷದಿಂದನೇ ರೋಗಿಯನ್ನ ಐಡೆಂಟಿಫಿಕೇಶನ್, ರೋಗದ ಲಕ್ಷಣಗಳನ್ನ ಅವರು ಹೇಳ್ತಿದ್ರು ಋಷಿ ಮುನಿಗಳು.
ಹ್ಮ್ ಹ್ಮ್
ಅಂದ್ರೆ ವಾತ ಪಿತ್ತ ಕಫ ಅಂತ ನಾವೇನ್ ಹೇಳ್ತೀವಿ, ವಾತ ರೋಗಗಳು ಎಂಬತ್ತು ರೋಗಗಳಂತ ಕನ್ಸಿಡರ್ ಮಾಡಿರ್ತಕ್ಕಂಥದ್ದು ಎಂಬತ್ತು.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಕಫ ವಾತ ಪಿತ್ತ ರೋಗಗಳು ನಲವತ್ತು, ಶೀತ ಶ್ಲೇಷದಿಂದ ಬಂದಿರತಕ್ಕಂಥದ್ದು ಇಪ್ಪತ್ತು.
ಹ್ಮ್
ಸೊ ಇದನ್ನೇ ಪ್ರಧಾನವಾಗಿ ಇಟ್ಕೊಂಡು ನಾಡಿಯನ್ನ ರೋಗಿ ಬಲ ವೈದ್ಯನು ಪರೀಕ್ಷೆ ಮಾಡ್ಕೊಂಡ ನಂತರ ಆ ಏನ್ ಯಾವ ಪರ್ಟಿಕ್ಯುಲರ್ ಯಾವ ದೋಷದಿಂದ ಏನಾಗಿದೆ ಅಂತ ಹೇಳಿ ಆ ಮೂಲಕ್ಕೆ ಸರಿಯಾದಂತ ಒಂದು ಚಿಕಿತ್ಸಾ ಒಂದು ವಿಧಾನವನ್ನ ಅವ್ರು ಮಾಡ್ತಿದ್ರು.
ಅದೇ ರೀತಿ ನೀವು ಕೂಡ ಮುಂದುವರ್ಸ್ಕೊಂಡು ಯಾವ್ಯಾವ ರೀತಿಯ ಸವಾಲುಗಳನ್ನ ನೀವು ಎದುರಿಸಿದ್ರಿ ಈ ಒಂದು ಬ್ಲಾಕ್ ಫಂಗಸ್ ನ ನೀವು ಸ್ಟಡಿ ಮಾಡ್ಬೇಕಾದ್ರೆ, ಅಥವಾ ನೀವು ಇದಕ್ಕೆ ಒಂದು ರೋಗ ನಿರೋಧಕ ಶಕ್ತಿನ ನೀವು ಕಂಡುಹಿಡ್ಕೋಬೇಕು, ಅದಕ್ಕೊಂದು ಚಿಕಿತ್ಸೆಯನ್ನ ಕೊಡ್ಬೇಕು ಅಂದಾಗ ನೀವು ಎದುರಿಸಿದಂತಹ ಸವಾಲುಗಳು ಯಾವ ರೀತಿ?
ಹೌದು ಹೌದು. ಮೊದಲನೇದಾಗಿ ಈ ಕೇಸು ರಾಜ್ಯದಲ್ಲಿ ನಮಗೆ ಪ್ರಚಲಿ ಫಸ್ಟ್ ಫಸ್ಟ್ ಟೈಮ್ ಕೊಟ್ಟಿರುವಂತದ್ದು. ಸೊ ನೋಡಿದಾಗ ಆ ನಾಡಿ ನಮ್ಮ ಒಂದು ಶಾಸ್ತ್ರದಲ್ಲಿ, ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ರೋಗಿಯನ್ನ ಪರೀಕ್ಷೆ ಮಾಡಿದ ನಂತರ ಕೆಲವೊಂದು ಆ ವಿಧಾನಗಳಿರುತ್ತೆ.
ಹ್ಮ್
ಈಗ ಊಟ ಮಾಡ್ಲಿಕ್ಕೆ ಆಗುವಂತಹ ಪೇಷಂಟ್ಸ್ ಇದ್ದಾರಾ ಅಥವಾ ಊಟ ಮಾಡ್ಲಿಕ್ಕೆ ಇಲ್ಲದೆ ಇರ್ತಕ್ಕಂಥ ಕೋಮೋ ಸ್ಟೇಜ್ ಅಲ್ಲಿ ಇರ್ತಕ್ಕಂತಹ ಪೇಷಂಟ್ಸ್ ಇರ್ತಾರೆ.
ಹ್ಮ್
ಇಲ್ಲಿ ಎರಡು ತರದ ಪೇಷಂಟ್ಸ್ ಇರ್ತಾರೆ.
ಹ್ಮ್ ಹ್ಮ್
ಇನ್ನು ಕೆಲವರು ಏನ್ ಮಾಡ್ತಾರೆ, ಊಟ ಸರಿಯಾಗಿ ಲಿಕ್ವಿಡ್ಸ್ ಮಾತ್ರ ತಗೊಳ್ಳುವಂತಹ ಸ್ಥಿತಿನಲ್ಲಿ ಇರ್ತಾರೆ.
ಹ್ಮ್
ಸೊ ರೋಗಿಯ ಬಲಾಬಲಗಳನ್ನ ನಾವು ಗ್ರಹಿಸಿ ವೈದ್ಯರಾಗಿರ್ತಕ್ಕಂಥವ್ರು ಅವರಿಗೆ ಧೂಪ ಕ್ರಮಗಳಿಂದ, ಈಗ ಇಂಟೇಕ್ ಫಾರ್ ಎಕ್ಸಾಂಪಲ್ ಊಟ ಇಲ್ಲಿ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನಾವು ಧೂಪ ಅಂತ ಹೇಳ್ತೀವಿ. ಧೂಪ ಅಂದ್ರೆ ಹೊಗೆ, ಹೊಗೆ ರೂಪದಲ್ಲಿ ಧೂಪ ಅಂತ ಹೇಳ್ತಿರಲ್ಲ, ಆ ಧೂಪ ಆ ರೋಗಿಯನ್ನ ಮಲಗಿಸಿದಂತ ಸಂದರ್ಭದಲ್ಲಿ ಕೆಳಗಡೆ ನಾವು ಅದು ಧೂಪ.
ಹ್ಮ್ ಹ್ಮ್
ಆ ಧೂಪದಲ್ಲಿ ಮೆಡಿಟೇಷನ್ ಮೆಡಿ ಮೆಡಿಸಿನ್ಸ್ ಅನ್ನ ಕೆಲವೊಂದನ್ನೆಲ್ಲ ಹಾಕಿ ಅದಕ್ಕೆ ಕೆಲವು ವಿಧಿವಿಧಾನಗಳೆಲ್ಲ ಇದಾವೆ. ಆ ರೀತಿ ಮಾಡಿದಾಗ ಮಾತ್ರ ಅದು ಕ್ರಮೇಣ ಬರ್ತಾ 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 ಆಟೋಮೆಟಿಕ್ಲಿ ಅವರು
ಅಂದ್ರೆ ಸ್ಟೀಮ್ ತರ ಹೇಳೋದಾದ್ರೆ ಸ್ಟೀಮ್ ತರ ನೆಕ್ಸ್ಟ್ ತಗೊಂಡ್ ಅದು ಹಂಗೆ ಪ್ರೋಟೀನ್ ಅವ್ರ ಬಾಡಿಗೆ ಹೋಗೋ ತರ.
ಹೌದು ಹೌದು. ಯಾಕೆಂದ್ರೆ ಇಲ್ಲಿ ಬಾಯಿ ಅವ್ರಿಗೆ ಸ್ಟಾಪ್ ಆಗಿರುತ್ತೆ, ಕಾನ್ಶಿಯನ್ಸ್ ಇರೋದಿಲ್ಲ ಅವ್ರಿಗೆ. ಕಾನ್ಶಿಯಸ್ ಬರೋ ತನಕ ಅವ್ರಿಗೆ ಟೈಮ್ ತಗೊಳುತ್ತೆ. ಆ ಧೂಪನೇ ಧೂಪದಲ್ಲಿನೇ ಸಹ ಅವರಿಗೆ ಔಷಧಿಯನ್ನ ಹೋಗುವಂತಹ ಒಂದು ವಿಧಾನ.
ಅ- ಅದ್ರ ನಂತರ ಏನಿರತ್ತೆ ಸ್ಟೀಮ್ ನಂತರ? ಇವಾಗ ಆ, ಇವಾಗ ಓಡಾಡ್ತಿರ್ತಾರೆ, ಮಾತಾಡ್ಬೋದು, ಇಂಟೇಕ್ ಮಾಡಬಹುದು ಅಂತ ಆ ತರದವ್ರಿಗೆ ಯಾವ ರೀತಿ ಚಿಕಿತ್ಸೆ?
ಅವರು ಅವರ ಸ್ಥಿತಿ ಬಲಾಬಲಗಳನ್ನ ಗ್ರಹಿಸಿ, ಉದಾಹರಣೆಗೆ ತ್ರಿದೋಷದ ವೈಪರೀತ್ಯ, ವಾತ ಜಾಸ್ತಿ ಇರಬಹುದು ಅಥವಾ ಕಫ ಜಾಸ್ತಿ ಇರಬಹುದು, ತಿರೋದ ತ್ರಿದೋಷವನ್ನ ಅನುಸರಿಸಿ ಆ ರೋಗಕ್ಕೆ ಉಪಚಾರವನ್ನ ನಾವು ಮಾಡಬೇಕಾಗತ್ತೆ.
ಅಂದ್ರೆ ಇದಕ್ಕೆ ಯಾವ್ದೇ ರೀತಿ ಪಥ್ಯಗಳಿರುವಂತದ್ದೇನು?
ಖಂಡಿತ ಇರುತ್ತೆ. ಇದಕ್ಕೆ ಮೂಲವಾಗಿ ಆ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಮೂಲ ರೋಗ ವಾತ ಅಥವಾ ಆಯ್ತು, ಅಥವಾ ಉದಾಹರಣೆ ಕಫ ಆಯ್ತು, ಪಿತ್ತ ಆಯ್ತು, ಈ ಈ ಮೂರಕ್ಕೂ ಪ್ರಧಾನವಾಗಿರ್ತಕ್ಕಂಥ ಆಹಾರ ಪಥ್ಯವನ್ನ ನಮ್ಮ ಶಾಸ್ತ್ರದಲ್ಲಿ ಮೊದಲೇ ಹೇಳಿದಾಗೆ ಉಲ್ಲೇಖಗಳಿದಾವೆ. ನಾವು ಆಹಾರ ಸಮದೋಷ ನಾವು ಇಟ್ಕೊಂಡಾಗ ಮಾತ್ರ, ಸಮದೋಷ ಸಮಾಗ್ನೀಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನ ಸ್ವಸ್ಥ ಇತ್ಯ ಬಿದ್ಯತಿ ಅಂತ ಹೇಳ್ತೀವಿ. ಅಂದ್ರೆ ತ್ರಿದೋಷಗಳಲ್ಲಿ ಬ್ಯಾಲೆನ್ಸ್ ಕರೆಕ್ಟ್ ಆಗಿರ್ಬೇಕು ನಮ್ಮ ಶರೀರ, ನಮ್ಮ ಅಗ್ನಿ ಇರಬಹುದು, ಜಲ ಇರಬಹುದು, ಏನ್ ಪಂಚತತ್ವ ನಮ್ಮ ಶರೀರದಲ್ಲಿ ಇದಾವೆ, ಹಾಗೆ ಬ್ಯಾಲೆನ್ಸ್ ವೈಪರೀತ್ಯ ಆದಾಗ ಮಾತ್ರನೇ ರೋಗಿ ರೋಗಿ ಆಗ್ಲಿಕ್ಕೆ ಸಾಧ್ಯ. ಸೊ ಅದ್ ಬ್ಯಾಲೆನ್ಸ್ ಮಾಡುವಂತ ಸಿಸ್ಟಮ್ ಅನ್ನ ನಾವು ಶಾಸ್ತ್ರದಲ್ಲಿ ಉಲ್ಲೇಖವಾದಂತೆ ವೈದ್ಯ ಉಪಚರಿಸ್ತಾರೆ.
ಆ ಸರ್, ಇಷ್ಟೊತ್ತವರೆಗೂ ಬ್ಲಾಕ್ ಫಂಗಸ್ ಆಯ್ತು. ಇದ್ರ ಹೊರತಾಗಿ ನೀವು ಪಾರಂಪರಿಕವಾಗಿ ಆಯುರ್ವೇದಿಕ ವೃತ್ತಿಯಲ್ಲಿ ಮಾಡ್ಕೊಂಡು ಬಂದಿದ್ದೀರಿ. ಆ ಅಂದ್ರೆ ನಿಮ್ಮ ಇಂದು ವೃತ್ತಿ ಪ್ರಾರಂಭ ಆಗಿದ್ ಹೇಗೆ? ನಿಮ್ಮ ಮೂಲ ಟೆಕಲ್ ಅನ್ನೋದು ಏನು?
ಟೇಕಲ್ ಅನ್ನೋದು ನಾನು ಜನ್ಮ ಪಡ್ಕೊಂಡಿರುವಂತ ಊರು, ಅಂದ್ರೆ ಈ ಕೋಲಾರ ಜಿಲ್ಲೆಯ ಟೇಕಲ್ ಗ್ರಾಮ, ಮಾಲೂರು ತಾಲೂಕು ಅದು ಆಕ್ಚುಲಿ.
ಟೇಕಲ್.
ನಾನು ಕೋಲಾರ ಜಿಲ್ಲೆಯ ಮೂಲತಃ ಟೇಕಲ್ಲೇ ನಿವಾಸಿ.
ಹ್ಮ್ ಹ್ಮ್
ನಾನು ಉನ್ನತ ವ್ಯಾಸಂಗ ಮಾಡ್ಲಿಕ್ಕೋಸ್ಕರ ಕಪ್ಪದ ಗುಡ್ಡ ಅಂದ್ರೆ ಈ ಮುಂಡ್ರಿಗಿ ಪ್ರಾಂತ್ಯದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಆಯುರ್ವೇದ. ಸೊ ಶಿಕ್ಷಣಕ್ಕೋಸ್ಕರ ನಾನು ಆ ಕಡೆ ಹೋದೆ ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಸೊ ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಒಂದು ಆ ಜನ, ಅಲ್ಲಿ ಕಪ್ಪದ ಗುಡ್ಡ ಅಂತ ಒಂದು ಪ್ರಾಂತ್ಯ ಇದೆ. ಈಗ ನಮ್ಮ ವಿಶ್ವದಲ್ಲಿ ಉನ್ನತವಾದಂತಹ ಶುದ್ಧವಾದಂತಹ ಗಾಳಿಯನ್ನ ಕೊಡುವಂತಹ ತಾಣ ಅಂತ ನಮ್ಮ ಸರ್ಕಾರ ಈಗಾಗಲೇ ಗುರುತಿಸಿದೆ. ಸಾಕಷ್ಟು ವನಸ್ಪತಿಗಳು, ಸಾವಿರಾರು ವನಸ್ಪತಿಗಳು ಅಗರ ಅಂತ ಹೇಳ್ಬೋದು ನಾವು.
ಹ್ಮ್
ಸೊ ಒಂದು ನಿಧಿ ಅಂತ ಹೇಳ್ಬೋದು ನಾವು ಅದು. ಆ ಒಂದು ಪ್ರಾಂತ್ಯದಲ್ಲಿ ಇರ್ಲಿಕ್ಕೆ ನನಗೆ ಖುಷಿ ಆಯ್ತು. ಜನಸೇವೆ ಮತ್ತಷ್ಟು ಮಗದಷ್ಟು ಮಾಡ್ಲಿಕ್ಕೆ ನನ್ನ ಒಂದು ರಿಸರ್ಚ್ ಸಂಶೋಧನಾ ಒಂದು ಇದಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸೊ ನಾನು ಅಲ್ಲೇ ವಾಸ ಮಾಡ್ತಾ ಇದ್ದೇನೆ.
ಗೋಲ್ ಕೋಲಾರ ಟು ಗದಗ ಆಗಿದ್ದೀರಿ.
ಹೌದು, ಗದಗ್ ಹತ್ರ
ಅಂದ್ರೆ ಒಂದು ರೀಸನ್, ಮೇನ್ ರೀಸನ್ ಅಂತ ಹೇಳಿದ್ರೆ ಅಲ್ಲಿ ಒಂದು ಹೇರಳವಾಗಿ
ವ್ಯಾಸಂಗಕ್ಕೋಸ್ಕರ ಹೋದೆ ನಾನು ಅಲ್ಲಿ ಓದ್ಲಿಕ್ಕೋಸ್ಕರ.
ಅಂದ್ರೆ ಹೇರಳವಾಗಿ ಸೋರ್ಸ್ ಇದೆ, ಸಂಶೋಧನೆ ಮಾಡೋದಕ್ಕೂ ಯೂಸ್ ಆಗುತ್ತೆ.
ಹೌದು ಹೌದು ಹೌದು.
ಯಾವ್ಯಾವ ರೀತಿ ಇಷ್ಟು ವರ್ಷದಲ್ಲಿ ನಾವು ನಿಮ್ನ ನಿಮ್ ಬಗ್ಗೆ ರಿಸರ್ಚ್ ಮಾಡಿದಾಗ ನಮಗ್ ಸಿಕ್ಕಿದ ಅಂತ ಹೇಳಿದ್ರೆ ಲಕ್ಷಾಂತರ ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೀರಿ, ನಮ್ಮ ಮಾಜಿ ಸಿ ಎಂ ಆದಂತಹ ಬಸವರಾಜ ಬೊಮ್ಮಾಯಿ ಅವ್ರಿಗೂ ಕೂಡ ಚಿಕಿತ್ಸೆ ಕೊಟ್ಟಿದ್ದೀರಿ. ಇಷ್ಟು ವರ್ಷದ ನಿಮ್ಮ ಒಂದು ಚಿಕಿತ್ಸಾ ಜರ್ನಿಯಲ್ಲಿ ಇದು ನನಗೆ ತುಂಬಾ ಸವಾಲ್ ಅನ್ಸದಂತಹ ಒಂದು ಆ ಚಿಕಿತ್ಸೆ ಯಾವುದು? ಯಾವ್ಯಾವ ರೀತಿ ನೀವು ಆ ಸವಾಲುಗಳನ್ನ, ಅಂದ್ರೆ ರೋಗಿಗಳಿಗೆ ಬಂದಂತ ಸವಾಲುಗಳನ್ನ ನೀವ್ ಹೇಗೆ ಸ್ವೀಕರಿಸ್ತೀರಿ?
ಆ, ಖಂಡಿತ ಈ ಸವಾಲು ಅನ್ನೋ ಪ್ರಶ್ನೆ ನನಗೆ ಇಲ್ಲಿ ತನಕ ಯಾವುದು ಕಾಣಿಸ್ಕೊಂಡಿಲ್ಲ. ಸೊ ಎಲ್ಲವೂ ಸಾಧ್ಯ ಇದೆ, ಕಷ್ಟ ಸಾಧ್ಯ ಸಾಧ್ಯ ಅಂತ ಎರಡು ಇದಿರುತ್ತೆ. ನಮ್ಮ ಆಯುರ್ವೇದ ಪ್ರಕಾರ, ಶಾಸ್ತ್ರದ ಉಲ್ಲೇಖದ ಪ್ರಕಾರ ಶ್ರದ್ಧಾವಾನ್ ಲಭತೆ ಜ್ಞಾನಂ. ನಾವು ಎಷ್ಟು ನಮ್ಮಲ್ಲಿ ಆ ಒಂದು ಉಪಚರಿಸುವಂತಹ ಜ್ಞಾನವಿದೆ ಅದನ್ನ ನೋಡ್ಕೊಂಡು ಮೊದಲೇ ನಾವು ಹೇಳ್ಬಿಡ್ತೇವೆ, ಇದು ವಾಸಿ ಆಗತ್ತೆ, ಎಷ್ಟು ದಿವಸ ತಗೊಳುತ್ತೆ, ಇದಕ್ಕೆ ಪಥ್ಯ ಈ ರೀತಿ ಮಾಡಬೇಕು ಅಂತ. ಅದನ್ನು ಹೊರತುಪಡಿಸಿ ಕೆಲವರಿಗೆ ಪಥ್ಯ ಮಾಡ್ಲಿಲ್ಲ ಅಂತಂದಾಗ ಸೊ ರೋಗಿ ಅವರಿಗೆ ಸರಿಯಾದಂತಹ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರುವಂತ ರಿಸಲ್ಟ್ ಸಿಗೋದಿಲ್ಲ. ಎಲ್ಲವೂ ಸಾಧ್ಯ ಇದೆ. ಹಾಗಾಗಿ ರಸ ಔಷಧಿಗಳನ್ನ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅಥವಾ ಆಯುರ್ವೇದವನ್ನ ಯಾರು ಗುರುಮುಖ ದಿನ ಗುರುಮುಖೇನದಿಂದ ಅದನ್ನ ಅಧ್ಯಾಯ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಂಡು ಅದನ್ನ ಚಿಕಿತ್ಸಕರಾಗಿರ್ತಾರೆ, ಖಂಡಿತ ಯಶಸ್ವಿಯನ್ನ ಆ ಮಾಡ್ತಿರ್ತಕ್ಕಂಥದ್ದು ನನ್ನೊಂದು ಸಣ್ಣ ಒಂದು.
ನೀವ್ ಎಷ್ಟು ವರ್ಷದಿಂದ ಈ ಒಂದು ಫೀಲ್ಡ್ ಅಲ್ಲಿ ಇದ್ದೀರಾ ಆಯುರ್ವೇದ?
ಬಹುಶಃ ನಾನು ನನ್ನ ಬಾಲ್ಯದ ಜನ್ಮದಿನದಿಂದಾನೇ ನಾನು ಇದನ್ನ ನೋಡ್ತಾ ಬೆಳೀತಾ ಇದ್ದೆ. ಅಂದ್ರೆ ಸ್ಕೂಲ್ಗೆ ಹೋಗುವಂತ ಸಂದರ್ಭದಲ್ಲಿ ಆ ನಾನು ಸ್ಟಾರ್ಟಿಂಗ್ ಮೇ ಬಿ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಓದುವಂತ ಸಂದರ್ಭದಲ್ಲಿ ನನ್ನ ಅಜ್ಜ ಮುತ್ತಜ್ಜ ಇವರೆಲ್ಲ ಮಾಡ್ತಿರುವಂತಹ ಆ ರೀತಿಯದ್ದು ಕಲ್ವದಲ್ಲಿ ಆ ಮೆಡಿಸಿನ್ಸ್ ಎಲ್ಲ ನೋಡ್ತಿದ್ದೆ. ಸೊ ಉಪಚರಿಸ್ತಿರ್ತಕ್ಕಂತಹ ವಿಧಾನಗಳನ್ನ ಬಾಲ್ಯದ ದಿನಗಳಲ್ಲಿ ನೋಡ್ತಾ ನೋಡ್ತಾ ನೋಡ್ತಾ, ಉದಾಹರಣೆಗೆ ನಮ್ಮ ಸ್ಕೂಲಲ್ಲಿ ಯಾರೋ ಬಿದ್ದು ಬಿಡುತ್ತಾರೆ, ತಲೆ ಚಕ್ಕರ್ ಬಂದು. ಸೊ ಓಡೋಗಿ ನಮ್ಮ ತಾತ ಏನ್ ಮಾಡ್ತಿದ್ದ, ನಮ್ಮ ಅಜ್ಜ ಏನ್ ಮಾಡ್ತಿದ್ದ, ಅವ್ರನ್ನ ಉಪಚರಿಸುವಂತ ಅಲ್ಲೇ ಸಿಗುವಂತಹ ಗಿಡವನ್ನ ತಗೊಂಡ್ ಬಂದು ಅನು ವನಸ್ಪತಿಯನ್ನ ಮೂಗ್ ಹಾಕ್ತಿದ್ರು. ಸೊ ಎರಡು ಸೆಕೆಂಡ್ ಅಲ್ಲಿ ಅವ್ರು ನಿಂತ್ಕೊಳ್ತಿದ್ರು. ಇದನ್ನೆಲ್ಲ ನೋಡ್ತಾ ಬೆಳೀತಾ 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 ಡಾಕ್ಟರ್ ಹೇಗಾದೆ ನನಗ್ ಗೊತ್ತಿಲ್ಲ.